ಏನು ಅನಿಸ್ತೈತೆ? ನನಗಂತೂ ಇದೆಲ್ಲ ಫೇಕ್ ಅನಿಸ್ತೈತೆ. ಏನಕ್ಕೆ ಅಂತ ಹೇಳಿದ್ರೆ, ಯಾರೂ ಕೂಡ ಒಂದು ಸ್ವಲ್ಪ ಲೈಟ್ ಹಾಕೊಂಡ್ಬಿಡ್ತೀನಿ. ಹಾಂ ಗೈಸ್, ಇದೆಲ್ಲ ಏನು ಇವಾಗ Bigg Boss ಜನಗಳನ್ನ ಕರ್ಸೋರಲ್ವಾ, ಅವರೆಲ್ಲ ಫೇಕು ಗೈಸ್. ಎಲ್ಲ ಪೇಮೆಂಟ್ಗೋಸ್ಕರ ಬಂದಿರೋರೆಲ್ಲ ಪಾಪ. ಅವರೆಲ್ಲ 200 ರೂಪಾಯಿ, 300 ರೂಪಾಯಿ ಹಂಗೆ ಹೇಳ್ಬಿಟ್ಟು ಕರ್ಕೊ ಬಂದಿರ್ತಾರೆ. ಅವರೇ ಎಲ್ಲರೂ ಕೂಡ ಅಳು ಹೇಳ್ಬೇಕಂದ್ರೆ ಮಾಳಿಗೆ ಅಷ್ಟೊಂದು ಫ್ಯಾನ್ಸ್ ಇಲ್ಲ ಬೆಂಗಳೂರಲ್ಲಿ. ಯಾಕಂದರೆ ಉತ್ತರ ಕರ್ನಾಟಕದಲ್ಲಿ ಇದ್ದಾರೆ. ಉತ್ತರ ಕರ್ನಾಟಕದಿಂದ ಯಾರು ಬರಲ್ಲ, ನಿಜವಾಗ್ಲೂ ಬರಲ್ಲ ಯಾರು. ಯಾಕಂದರೆ ಉತ್ತರ ಕರ್ನಾಟಕದಿಂದ ಬರಬೇಕು ಅಂದರೆ ಒಬ್ಬಂಗೆ 1,000 ರೂಪಾಯಿ ಮೇಲೆ ಖರ್ಚು ಬೀಳ್ತದೆ. ಅದು ಹೆಂಗೆ ಬಂದ್ಬಿಡ್ತಾರೆ ಅಲ್ಲಿಂದ? ಸುಮ್ಮನೆ ಇವ್ರು ಕರ್ಕೊ ಬಂದ್ಬಿಟ್ಟು 200 ರೂಪಾಯಿ, 300 ರೂಪಾಯಿ ಪೇಮೆಂಟ್ಗೆ ಈ ಥರ ಸುಮ್ಮನೆ ಮಾಳು ಮಾಳು ರಿಷಿ ರಿಷಿ ಕಾವ್ಯ ಅವೆಲ್ಲ ಬಿಟ್ಬಿಡಿ. ಇವೆಲ್ಲ ಗಿಮಿಕ್ಕು ನಾವು ಯಾವಾಗ ಗೊತ್ತಾ, ಆರನೇ ಸೀಸನಲ್ಲೇ ಗೊತ್ತಾಗ್ಬಿಡ್ತು ಇವೆಲ್ಲ ಈ ಥರ ಮಾಡ್ತಾ ಇದ್ದೀರಾ ನೀವು ಅಂತ. ನೀವೆಲ್ಲ ಏನು ಮಾಡ್ತಾರೆ ಗೊತ್ತಾ? ಎಲ್ಲ ಹಿಂದಿ ಕಾಪಿ ಮಾಡ್ತಾರ. ನೀವು ಫಸ್ಟಿಂದ ಮಾಡ್ಕೊ ಬರ್ತಾ ಇರೋದೇ ಹಿಂದಿ ಕಾಪಿ, ಅದರಲ್ಲಿ ಇದು ಬೇರೆ. ಅಯ್ಯೋ, ನಾನು ಈ ಜಾಗದಲ್ಲಿ ಅಕಸ್ಮಾತ್ ನಾನು ಗಿಲ್ಲಿ ಫ್ಯಾನ್, ನಾನು ಗಿಲ್ಲಿ ಫ್ಯಾನ್. ಗಿಲ್ಲಿಗೂ ಹಿಂಗೆ ಬಡ್ಕೊಂಡಿದ್ರು. ಗಿಲ್ಲಿ ಫ್ಯಾನ್ಸ್ಗೂ ಇದು ಫೇಕ್ ಫ್ಯಾನ್ಸೇ ಅಂತ ಹೇಳ್ತಾ ಇದ್ದು. ರಿಯಲ್ ಫ್ಯಾನ್ಸ್ ಯಾರು ಹೋಗಲ್ಲ ಆ ಥರ, ಇಷ್ಟಪಡ್ತಾರೆ ಹೊರತು ಎಲ್ಲ. ನನಗೆ ಒಂಥರ ನಗು ಬರ್ತೈತಿ, ಇಷ್ಟೊಂದು ಜನ ಹೆಂಗೆ ಮಾಳು ಮಾಳು ಗಿಲ್ಲಿ ಅಂತ. ಇದು ಯಾರಿಗೂ ಇದು ಇದೇ Bigg Boss ಇದು? ಇವೆಲ್ಲ ಯಾವಾಗ ಮಾಡ್ತಿದ್ರು ಗೊತ್ತಾ? ಲಾಸ್ಟು ಅಂದರೆ ಸೀಸನ್ ಮುಗಿಯೋಕೆ ಇನ್ನೊಂದು 2 ವಾರ ಇದ್ದಂಗೆ ಮಾಡೋರು. ಇವಾಗ ತಗೋ, ಇನ್ನು 4 ವಾರ 5 ವಾರ ಆಗೈತೆ, 5 ವಾರಕ್ಕೆ ಈ ಥರ. ಏನು Bigg Boss ಬೇಗ ಮುಗಿಸ್ಬಿಡ್ತೀರಾ? 50 ದಿನ ಲಾಸ್ಟಾ Bigg Boss? ಏನಪ್ಪ ಈ ವರ್ಷ Bigg Boss ಅರ್ಥ ಆಯ್ತಾ ಇಲ್ಲ. ಅಲ್ಲಿ ಹೊರಗಡೆ ಬಂದಿರೋರು ಅರ್ಧ ಪುಕ್ಳು ಅರ್ಧ ತಿಕ್ಳು. ಅದ್ರಲ್ಲಿ ಒಂದು ನಾಲ್ಕೈದು ಜನ ಚೆನ್ನಾಗಿ ಆಡ್ತಾ ಇದ್ದಾರೆ. ಅದೇ ಹೆಂಗೋ ಸೀಸನ್ ಉಳ್ಸ್ಕೊಂಡು ಹೋಗೋಣ ಅನ್ನೋದು ಬಿಟ್ಟು ಈ ಥರ ಎಲ್ಲ ಮಾಡ್ಬಿಟ್ಟು ಗಬ್ಬೆಳಿಸ್ತಾರೆ ಸೀಸನ್ನೇ ಪೂರ್ತಿ. ನಿಮಗೂ ಹಂಗೆ ಅನಿಸಿದ್ರೆ ಕಮೆಂಟ್ ಮಾಡಿ ಅಷ್ಟೇ. ಬಾಯ್.